Friends, welcome back to my channel. ಎಲ್ಲರೂ ಕೂಡ ಹೇಗಿದ್ದೀರಾ ಸ್ನೇಹಿತರೆ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದು ಮತ್ತು ಹನ್ನೆರಡನೇ ಕಂತಿನ ಹಣ ಇನ್ನೂ ಕೂಡ ರಿಲೀಸ್ ಆಗಿಲ್ಲ ಅಂತ ಹೇಳಿ ಸಾಕಷ್ಟು ಜನ ಸೊ ಕೋಪ ಕೂಡ ಮಾಡ್ಕೊಂಡಿದ್ದೀರಾ, ವಿಡಿಯೋಗಳಲ್ಲಿ ಕಮೆಂಟ್ ಕೂಡ ಕೂಡ ಮಾಡ್ತಾ ಇದ್ದೀರಾ. ಸೊ ಆದ್ರೆ ಸಾಕಷ್ಟು ಜನರಿಗೆ ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದು ಮತ್ತು ಹನ್ನೆರಡನೇ ಕಂತಿನ ಹಣ ಜಮಾ ಆಗಿದೆ ಸ್ನೇಹಿತರೆ. ಇದರ ಬಗ್ಗೆ ನಾನು ನಿಮಗೆ ವಿತ್ ಪ್ರೂಫ್ ಸಮೇತ ತೋರಿಸ್ತೀನಿ. ನೀವು ಎಷ್ಟೋ ಜನ ಅನ್ಕೊಂಡಿರ್ತೀರಾ, ಸೊ ಗೃಹಲಕ್ಷ್ಮಿ ಯೋಜನೆಯ ಉಚಿತ ಹನ್ನೊಂದು ಮತ್ತೆ ಹನ್ನೆರಡನೇ ಕಂತಿನ ಹಣವೇ ರಿಲೀಸ್ ಆಗಿಲ್ಲ, ಸೊ ಯಾಕೆ ಈ ತರ ವಿಡಿಯೋಗಳನ್ನ ಮಾಡ್ತಾ ಇದ್ದೀರಾ? ಹಾಗೆ ನೀವು ಅರ್ಧಂಬರ್ಧ ವಿಡಿಯೋನ ನೋಡಿರ್ತೀರಾ, ಬಂದ್ಬಿಟ್ಟು ನೆಗೆಟಿವ್ ಆಗಿ ಕಮೆಂಟ್ ಮಾಡುವಂಥದ್ದು ಈ ತರವನ್ನ ಕೆಲವೊಂದಿಷ್ಟು ಜನ ಮಾಡ್ತಾ ಇದ್ದಾರೆ. ಆದ್ರೆ ನಿಜವಾಗ್ಲೂ gruhalakshmiyojane ಹನ್ನೊಂದು ಹನ್ನೆರಡನೇ ಕಂತಿನ ಹಣ ರಿಲೀಸ್ ಆಗಿದೆಯೋ ಇಲ್ಲ ಅನ್ನೋದು ಕೆಲವೊಂದಿಷ್ಟು ಜನಕ್ಕೆ ಡೌಟು. ಖಂಡಿತವಾಗ್ಲೂ ರಿಲೀಸ್ ಆಗಿದೆ, ಹಣವ ಕೂಡ ಸ್ವೀಕಾರ ಕೂಡ ಮಾಡಿದ್ದಾರೆ. ಸೊ ಯಾರೆಲ್ಲ ಹಣವನ್ನ ಸ್ವೀಕಾರ ಮಾಡಿದಾರೋ ಅವರು ಕಮೆಂಟ್ ಕೂಡ ಮಾಡಿದ್ದಾರೆ. ಆ ಕಮೆಂಟ್ಗಳನ್ನ ನಾನು ನಿಮ್ಗೆ ಇಲ್ಲಿ ಸ್ಕ್ರೀನ್ ಶಾಟ್ ಕೂಡ ತೋರಿಸ್ತೀನಿ. ಸೊ ಯಾವ ಯಾವ ಜಿಲ್ಲೆಗಳಿಗೆ gruhalakshmiyojane ಹನ್ನೊಂದು ಮತ್ತು ಹನ್ನೆರಡನೇ ಕಂತಿನ ಹಣ ರಿಲೀಸ್ ಆಗಿದೆ ಅನ್ನೋದು ಕೂಡ ತಿಳಿಸ್ಕೊಡ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಅರ್ಧಂಬರ್ಧ ವಿಡಿಯೋ ನೋಡಿದ್ರೆ ನಿಮ್ಗೆ ಕಂಪ್ಲೀಟ್ ಆಗಿರುವಂತಹ ಮಾಹಿತಿ ಗೊತ್ತಾಗಲ್ಲ. ಅರ್ಧಂಬರ್ಧ ವಿಡಿಯೋ ನೋಡ್ಬಿಟ್ಟು ಸುಮ್ಮನೆ ನೆಗೆಟಿವ್ ಆಗಿ ಕಮೆಂಟ್ ಮಾಡುವ ಬದಲು ಪೂರ್ತಿ ವಿಡಿಯೋನ ನೋಡ್ಬಿಟ್ಟು ಸೊ ದಯವಿಟ್ಟು ಪೂರ್ತಿಯಾಗಿ ಕಮೆಂಟ್ ಮಾಡಿ. ಹಾಗೆ ಕೆಲವೊಂದಿಷ್ಟು ಜನ ಮಾತ್ರ ಖಂಡಿತವಾಗ್ಲೂ ಅವ್ರಿಗೆ ಅರ್ಥ ಆಗಿದೆ ಯಾಕೆ ಹಣ ಡಿಲೇ ಆಗಿದೆ, ಹಾಗೆ ಯಾವಾಗ ಹಣ ಬರತ್ತೆ ಅನ್ನೋದು ಖಂಡಿತವಾಗ್ಲೂ ಅರ್ಥವನ್ನ ಮಾಡ್ಕೊಂಡಿದ್ದಾರೆ. ಇಲ್ಲಿ ಕೆಲವೊಂದಿಷ್ಟು ಜನ ಮಾತ್ರ, ಅಂದ್ರೆ ಬೆರಳೆಣಿಕೆಯಷ್ಟು ಜನ ಮಾತ್ರ ಈ ರೀತಿ ನೆಗೆಟಿವ್ ಆಗಿ ಕಮೆಂಟ್ ಮಾಡುವಂಥದ್ದು. ಸೊ ಇದ್ರ ಬಗ್ಗೆ ನಾನು ನಿಮ್ಗೆ ಕಂಪ್ಲೀಟ್ ಆಗಿ ಡೀಟೇಲ್ಸ್ ಅನ್ನು ತಿಳಿಸ್ಕೊಡ್ತೀನಿ, ಯಾರ್ಯಾರಿಗೆ ಹಣ ಸಿಕ್ಕಿದೆ, ಹಾಗೇನೆ ಉಳಿದವರಿಗೆ ಯಾವಾಗ ಹಣ ಸಿಗತ್ತೆ ಅನ್ನೋದು ಕೂಡ ತಿಳಿಸ್ಕೊಡ್ತೀನಿ. ಹಾಗೆ gruhalakshmiyojane ಹಣ ಬರ್ದೇ ಇದ್ದವ್ರಿಗೆ ಸೊ ಒಂದು ಭರ್ಜರಿ ಗುಡ್ ನ್ಯೂಸ್ ಅನ್ನು ಕೂಡ ಕೊಟ್ಟಿದೆ ಸರ್ಕಾರ. ಅದೇನು ಅನ್ನೋದನ್ನ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ನೋಡಿ, ಅರ್ಧಂಬರ್ಧ ವಿಡಿಯೋನ ನೋಡಿ ದಯವಿಟ್ಟು ನೆಗೆಟಿವ್ ಕಮೆಂಟ್ ಅನ್ನ ಮಾಡೋಕ್ಕೆ ಹೋಗಬೇಡಿ ಸ್ನೇಹಿತರೆ. ಹಾಗೆ ನನ್ನ ಚಾನಲ್ಗೆ ನೀವೇನಾದ್ರೂ ಹೊಸಬ್ರಾಗಿದ್ರೆ ದಯವಿಟ್ಟು ಹೋಗಿ Latha Naveen Kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರ ಜೊತೆಗೆ ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಡಿ. ವಿಡಿಯೋನ ದಯವಿಟ್ಟು ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು, ಫ್ಯಾಮಿಲಿಯವರಿಗೆ ಕೂಡ ಶೇರ್ ಮಾಡಿ. ಸ್ನೇಹಿತರೆ, ನಾನು ಮೊದಲನೇದಾಗಿ ಹೇಳೋದಾದ್ರೆ gruhalakshmiyojane ಹನ್ನೊಂದು ಮತ್ತು ಹನ್ನೆರಡನೇ ಕಂತಿನ ಹಣ ನಿನ್ನೆಯಿಂದ ರಿಲೀಸ್ ಆಗಿದೆ. ಸೊ ಇದನ್ನ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಅವರ ಟ್ವಿಟರ್ ಖಾತೆಯಲ್ಲಿ ಹಂಚ್ಕೊಂಡಿದ್ರು ಟೂ ಡೇಸ್ ಬ್ಯಾಕ್ ಅಲ್ಲಿ. ಸೊ ನಾವು gruhalakshmiyojane ಹದಿನೈದನೇ ತಾರೀಕಿಂದ ಹನ್ನೊಂದನೇ ಮತ್ತು ಹನ್ನೆರಡನೇ ಕಂತಿನ ಹಣವನ್ನ ರಿಲೀಸ್ ಮಾಡ್ತೀವಿ ಅಂತ. ಅದೇ ರೀತಿಯಾಗಿ ಸೊ ನಿನ್ನೆಯಿಂದ gruhalakshmiyojane ಹನ್ನೊಂದು ಮತ್ತು ಹನ್ನೆರಡನೇ ಕಂತಿನ ಹಣ ರಿಲೀಸ್ ಆಗಿದೆ. ಇದರಲ್ಲಿ ಸಾಕಷ್ಟು ಜನರಿಗೆ ಉಚಿತ gruhalakshmiyojane ಹನ್ನೊಂದು ಕಂತಿನ ಎರಡು ಸಾವಿರ ಮಾತ್ರ ಸಿಕ್ಕಿದೆ. ಆದ್ರೆ ಬೇರೆ ಮಹಿಳೆಯರಿಗೆ ಉಚಿತ gruhalakshmiyojane ಹನ್ನೊಂದು ಮತ್ತೆ ಹನ್ನೆರಡನೇ ಕಂತಿನ ಎರಡು ಹಣ ಅಂದ್ರೆ ನಾಲ್ಕು ಸಾವಿರ ಖಾತೆಗೆ ಜಮಾ ಆಗಿದೆ ಸ್ನೇಹಿತರೆ. ಸೊ ಇದ್ರ ಬಗ್ಗೆ ನಿಮ್ಗೆ ಫಸ್ಟ್ ಕ್ಲಾರಿಟಿಯನ್ನ ಕೊಟ್ಬಿಡ್ತೀನಿ. ನಾನು ಇಲ್ಲಿ ಸೈಡ್ ಅಲ್ಲಿ ಒಂದು ಕಮೆಂಟ್ ಅನ್ನ ಹಾಕಿದೀನಿ, ನೀವು ನೋಡ್ಬೋದು. ಸೊ ಈ ಕಮೆಂಟ್ ಅಲ್ಲಿ ಏನ್ ಹೇಳಿದಾರೆ ಅಂದ್ರೆ, ನನಗೆ ನಿನ್ನೆ gruhalakshmiyojaneಯ ನಾಲ್ಕು ಸಾವಿರ ಹಣ ಜಮಾ ಆಗಿದೆ ಆರು ಮೂವತ್ತೇಳು ಸಂಜೆ ಟೈಮಲ್ಲಿ. ಸೊ ಹಣ ರಿಸೀವ್ ಆಗಿದೆ ಅಂತ ಹೇಳಿ ಇಲ್ಲಿ ಕಮೆಂಟ್ ಮಾಡಿದ್ದಾರೆ, ನೀವು ಚೆಕ್ ಮಾಡ್ಕೋಬಹುದು. ಈ ಕಮೆಂಟ್ ಕೆಳಗಡೆ ಇನ್ನೊಂದು ಎರಡು ಮೂರು ಜನ ಕಮೆಂಟ್ ಮಾಡಿದ್ದಾರೆ ನಮಗೂ ಹಣ ಬಂದಿದೆ ಅಂತ ಹೇಳಿ. ದಯವಿಟ್ಟು ಚೆಕ್ ಮಾಡಿ ಈ ಕಮೆಂಟ್ ಅನ್ನ. ಸೊ ಹಣ ಬಂದವರು ಇಲ್ಲಿ ನನ್ನ ವಿಡಿಯೋವನ್ನ ನೋಡಿದವರು ಹತ್ತರಿಂದ ಹನ್ನೊಂದು ಸಾವಿರ ಜನ ನೋಡಿರ್ಬೋದು. ಇದರಲ್ಲಿ ಹನ್ನೊಂದು ಸಾವಿರ ಜನದಲ್ಲಿ ಸೊ ಒಂದು ಐದಾರು ಜನಕ್ಕೆ ಈ gruhalakshmiyojane ಹಣ ಸ್ವೀಕಾರ ಮಾಡಿದ್ದಾರೆ. ಆ ವಿಡಿಯೋಕ್ಕೆ ಕೂಡ ಲೈಕ್ ಅನ್ನು ಕೂಡ ಕೊಟ್ಟಿದ್ದಾರೆ. ಅಂದ್ರೆ ಇಲ್ಲಿ ಲೈಕ್ ಅಂದ್ರೆ ಆ ಕಮೆಂಟ್ ಮಾಡಿದಾರಲ್ವಾ, ಆ ಕಮೆಂಟ್ಗೆ ಲೈಕ್ ಅನ್ನು ಕೂಡ ಕೊಟ್ಟಿದ್ದಾರೆ. ಅಂದ್ರೆ ಅವರಿಗೂ ಕೂಡ ಹಣ ಬಂದಿರೋದಕ್ಕೆ ಅವರು ಲೈಕ್ ಅನ್ನ ಕೊಟ್ಟಿರುವಂತದ್ದು. ಹಾಗೇನೆ ಅದ್ರ ಮೂ ಕೆಳಗಡೆಯಲ್ಲಿ ಒಂದು ತ್ರೀ ಮೆಂಬರ್ಸ್ ಕಮೆಂಟ್ ಕೂಡ ಮಾಡಿದ್ದಾರೆ ಹಣ ಬಂದಿದೆ ಅಂತ. ಜೊತೆಗೆ ನೋಡ್ಬೋದು ಇಲ್ಲಿ ಅವರಿಗೆ ಹನ್ನೊಂದು ಮತ್ತು ಹನ್ನೆರಡು ಕಂತಿನ ಹಣ ಬಂದಿರುವಂತದ್ದು, ನಾಲ್ಕು ಸಾವಿರ ಅವರಿಗೆ ಕ್ರೆಡಿಟ್ ಆಗಿರುವಂತದ್ದು. ಸೊ ದಯವಿಟ್ಟು ನೀವು ನಿಮ್ಗೂ ಕೂಡ ಬಂದಿರತ್ತೆ, ಹೋಗಿ ಚೆಕ್ ಮಾಡ್ಕೊಳ್ಳಿ. ಇಲ್ಲಿ ತುಂಬಾ ಜನಕ್ಕೆ ಸಂಜೆ ಏಳು ಗಂಟೆಗೆ ಬಂದಿದೆ, ಹಾಗೆ ಕೆಲವೊಂದಿಷ್ಟು ಜನಕ್ಕೆ ಮಧ್ಯಾಹ್ನ ಒಂದ್ ಗಂಟೆಗೆ ಬಂದಿದೆ. ಇಲ್ಲಿ ನಾನು ತೋರಿಸ್ತಿರುವಂತಹ ಕಮೆಂಟ್ ಅಲ್ಲಿ ಆರು ಗಂಟೆ ಮೂವತ್ತೇಳು ನಿಮಿಷಕ್ಕೆ ಪಿ ಎಂ ಅಂದ್ರೆ ಸಂಜೆ ಟೈಮಲ್ಲಿ ಬಂದಿರುವಂತಹ ಹಣ ಇದು. ಅವರು ಬಂದಿದ ತಕ್ಷಣ ಕಮೆಂಟ್ ಅನ್ನ ಮಾಡಿದ್ದಾರೆ, ನನಗೆ ಹಣ ರಿಸೀವ್ಡ್ ಆಗಿದೆ ಫೋರ್ ತೌಸಂಡ್ ರುಪೀಸ್ ಅಂತ. ಸೊ ಒಂದು ಒಂದು ಒಳ್ಳೆಯ ವಿಚಾರ ಅಂತಾನೆ ಹೇಳ್ಬೋದು. ಎಷ್ಟೋ ಜನ ಅನ್ಕೊಂಡಿದ್ದೀರಾ gruhalakshmiyojane ಹಣ ಬಂದಿಲ್ಲ, ಸೊ ಎರಡು ತಿಂಗಳಿಂದ ಇದೇ ಹೇಳ್ತಾ ಇದ್ದೀರಾ ನೀವು, ಹಣ ಬರದೇ ಡೌಟು, ಕೇಂದ್ರದಲ್ಲಿ ಈಗ ಬಂದಿರೋದು ಬಿಜೆಪಿ ಸರ್ಕಾರ, ಖಂಡಿತ ಹಣ ಬರಲ್ಲ ಅಂತ ಹೇಳಿ ನೀವು ನೆಗೆಟಿವ್ ಕಮೆಂಟ್ ಮಾಡೋದನ್ನ ಬಿಟ್ಟು ಸೊ ಬೇರೆಯವರು ಕೂಡ ಅದ್ರ ಬಗ್ಗೆನೇ ಗಮನವನ್ನ ಸಲ್ಲಿಸ್ತಾರೆ. ಯಾಕಂದ್ರೆ ಹೌದು ನಿಜವಾಗ್ಲೂ ಹಣ ಬರಲ್ಲ ಅಂತ. ಖಂಡಿತ ಇಲ್ಲ. ಕಾಂಗ್ರೆಸ್ ಸರ್ಕಾರ ಏನ್ ಹೇಳಿದೆ ಅಂದ್ರೆ ಸ್ನೇಹಿತರೆ, ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ಐದು ಗ್ಯಾರಂಟಿಗಳು ಕೂಡ ಇಲ್ಲಿ ರಾಜ್ಯ ಸರ್ಕಾರ ಇರೋ ತನಕ, ಯಾವ ಕಾಂಗ್ರೆಸ್ ಸರ್ಕಾರ ಆಡಳಿತದಲ್ಲಿ ಇರೋ ತನಕ ಎಲ್ಲ ಗ್ಯಾರಂಟಿಗಳು ಆಕ್ಟಿವ್ ಅಲ್ಲಿ ಇರುತ್ತೆ ಅಂತ ಹೇಳಿದ್ದಾರೆ. ಬಟ್ ಯಾವುದೂ ಕೂಡ ಕ್ಯಾನ್ಸಲ್ ಆಗಿಲ್ಲ. ಇಲ್ಲಿ ಜನರ ಊಹಾಪೋಹಗಳನ್ನ ಕೆಲವೊಂದಿಷ್ಟು ಜನ ಅಂದ್ರೆ ಒಂದು ಬೆರಳೆಣಿಕೆಯಷ್ಟು ಜನ ಮಾತ್ರ ನೆಗೆಟಿವ್ ಕಮೆಂಟ್ ಅನ್ನ ಮಾಡೋದು, ಈಗ ಯೋಜನೆ ಕ್ಯಾನ್ಸಲ್ ಆಗಿದೆ, ಸೊ ಇದನ್ನ ಫೇಕ್ ನ್ಯೂಸು, ನೀವು ಫೇಕ್ ಆಗಿ ಹೇಳ್ತಾ ಇದ್ದೀರಾ, gruhalakshmiyojane ಕ್ಯಾನ್ಸಲ್ ಆಗಿದೆ ಅಂತ. ಖಂಡಿತ ಇಲ್ಲ ಕ್ಯಾನ್ಸಲ್ ಆಗಿದೆ ಅಂತ ಇಲ್ಲಿ ಎಲ್ಲೂ ಮುಖ್ಯಮಂತ್ರಿಗಳಾಗಿರುವಂತ ಸಿದ್ದರಾಮಯ್ಯ ಸರ್ ಕೂಡ ಹೇಳಿಲ್ಲ, ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಅನೌನ್ಸ್ ಮಾಡಿಲ್ಲ gruhalakshmiyojane ಕ್ಯಾನ್ಸಲ್ ಆಗ್ಬಿಟ್ಟಿದೆ ಅಂತ. ಸೊ ಜನರೇ ಒಂದು ಸುಳ್ಳು ವಿಚಾರವನ್ನ ಸೃಷ್ಟಿ ಮಾಡ್ತಾ ಇದ್ದಾರೆ. ಯಾರು ಕೂಡ ಈ ವಿಚಾರಕ್ಕೆ ಗಮನವನ್ನ ಕೊಡಕ್ಕೆ ಹೋಗ್ಬೇಡಿ. ಎಲ್ಲೂ ಕೂಡ ಗೃಹಲಕ್ಷ್ಮಿ ಇರ್ಬೋದು, ಯುವ ನಿಧಿ ಇರ್ಬೋದು, ಹಾಗೇನೆ ಫ್ರೀ ಬಸ್ ಪ್ರಯಾಣ ಇರ್ಬೋದು, ಜೊತೆಗೆ ನೀವು ನೋಡ್ತಾ ಇರ್ಬೋದು ಗೃಹ ಜ್ಯೋತಿ ಯೋಜನೆ ಇರ್ಬೋದು. ಸೊ ಯಾವ ಯೋಜನೆಗಳು ಕೂಡ ಕ್ಯಾನ್ಸಲ್ ಆಗಿಲ್ಲ. ಸೊ ಇತ್ತೀಚಿನ ದಿನಗಳಲ್ಲಿ ಎರಡು ಮೂರು ಹಿಂದಿನ ದಿನ ಅನ್ನಭಾಗ್ಯ ಮತ್ತೆ ಯುವ ನಿಧಿ ಯೋಜನೆಯನ್ನು ಕೂಡ ಸರ್ಕಾರ ಬಿಡುಗಡೆ ಮಾಡಿದೆ. ಎಷ್ಟೋ ಜನಕ್ಕೆ ಯುವ ನಿಧಿ ಯೋಜನೆಯಲ್ಲಿ ಮೂರು ತಿಂಗಳು ಹಣ ಪೆಂಡಿಂಗ್ ಇದ್ದವರು ಇದ್ದಾರೆ, ಅವ್ರಿಗೂ ಕೂಡ ಹಣವನ್ನ ಸರ್ಕಾರ ಹಾಕಿದೆ. ಮೂರು ತಿಂಗಳಲ್ಲಿ ಒಟ್ಟಿಗೆ ಒಂಬತ್ತು ಸಾವಿರ ಹಣವನ್ನ ಪಡ್ಕೊಂಡಿದ್ದವರು ಇದ್ದಾರೆ. ಅದ್ರ ಜೊತೆಗೆ ಅನ್ನಭಾಗ್ಯ ಯೋಜನೆ ಹಣವೂ ಕೂಡ ಜಮಾ ಆಗಿದೆ. ಹಾಗೆ ನಿನ್ನೆಯಿಂದ gruhalakshmi yojane ಹಣವೂ ಕೂಡ ಸಿಕ್ಕಿದೆ. ಎಷ್ಟೋ ಜನಕ್ಕೆ ಹಣ ಬಂದಿದೆ. ಸೊ ಇಲ್ಲಿ ಐದರಿಂದ ಹತ್ತು ಲಕ್ಷ ಜನ ಮಹಿಳೆಯರಿಗೆ gruhalakshmi yojane ಹಣವನ್ನ ಬಿಡುಗಡೆ ಮಾಡಿರ್ಬೋದು. ಬಟ್ ಎಲ್ಲರಿಗೂ ಗೊತ್ತಿರತ್ತೆ, ಕೆಲವೊಂದಿಷ್ಟು ಜನ ಏನಂದ್ರೆ ಪಾಪ ಅವ್ರು ಅರ್ಥ ಮಾಡ್ಕೊಂಡಿದ್ದಾರೆ ಏನಂದ್ರೆ ಒಂದೇ ದಿನ gruhalakshmi yojane ಹಣವನ್ನ ಹಾಕಲ್ಲ, ಸೊ ಒಂದ್ ವಾರ ಆದ್ರೂ ಆಗ್ಬೋದು, ಮೂರ್ ದಿನ ಆದ್ರೂ ಆಗ್ಬೋದು, ಎರಡ್ ದಿನ ಆದ್ರೂ ಆಗ್ಬೋದು, ನಮ್ಗೆ ಹಣ ಬರತ್ತೆ ಅಂತ. ಆದ್ರೆ ಇಲ್ಲಿ ಒಬ್ರ ಇಬ್ರು ನೆಗೆಟಿವ್ ಕಮೆಂಟ್ ಮಾಡೋದು, ಹಣನೇ ಬಂದಿಲ್ಲ, ಸೊ ಹಣ ಬರೋದಿಲ್ಲ, ಹಣ ಯೋಜನೆಯನ್ನ ಕ್ಯಾನ್ಸಲ್ ಮಾಡ್ಬಿಟ್ಟಿದ್ದಾರೆ, ಇದೊಂದು ಫೇಕ್ ನ್ಯೂಸು.
ಈ ತರ ನೆಗೆಟಿವ್ ಕಮೆಂಟ್ ಮಾಡುವಂಥದ್ದು. ಸೊ ಈಗ gruhalakshmiyojane ಹಣ ಬಂದಿಲ್ಲ ಅಂದ್ರೆ ನೀವು ಏನ್ ಮಾಡ್ಬಿಡ್ತೀರಾ? ಸೊ ಹಣ ಬರೋದಿಲ್ಲ, ಹಣ ಬಂದ್ರೆ ನೀವು ಹಣ ಕೊಡ್ತೀರಾ ಅಂತ ಬೇರೆ ಕಮೆಂಟ್ ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ಹಣವನ್ನ ಯಾವ ಯೂಟ್ಯೂಬರು ಕೊಡೋದಿಲ್ಲ. ಯಾಕಂದ್ರೆ ಇಲ್ಲಿ ಸರ್ಕಾರದಿಂದ ಹಣವನ್ನ ಹಾಕಿದಾಗ ನೀವು ಆಲ್ರೆಡಿ ಹತ್ತು ಕಂತಿನ ಹಣವನ್ನ ಪಡ್ಕೊಂಡಿದ್ದೀರಾ ಅಂದ್ಮೇಲೆ ಸೊ ಸರ್ಕಾರದಿಂದನೇ ಇನ್ನು ಕ್ಯಾನ್ಸಲ್ ಆಗತ್ತೆ ಅಂತ ಹೇಳಿ ಬಂದಿಲ್ಲ, ಯಾವುದೇ ರೀತಿಯಾಗಿ ಅಪ್ಡೇಟ್ ಬಂದಿಲ್ಲ. ಸೊ ಜನರೇ ಇದನ್ನ ಊಹಾಪೋಹಗಳನ್ನ ಹುಡ್ಸ್ಕೊಂತ ಇರೋದು, ಕ್ಯಾನ್ಸಲ್ ಆಗ್ಬಿಟ್ಟಿದೆ gruhalakshmiyojane ಅಂತ ಹೇಳ್ಬಿಟ್ಟು. ಯಾರು ಕೂಡ ಇದನ್ನ ನಂಬ್ಲಿಕ್ಕೆ ಹೋಗ್ಬೇಡಿ ಸ್ನೇಹಿತರೆ. ಸೊ ನಿಮ್ಗೆ gruhalakshmiyojane ಹಣ ಖಂಡಿತ ಬರುತ್ತೆ. ಈಗ ನೋಡ್ಬೋದು, ನಿನ್ನೆಯಿಂದ ಹಣ ಜಮಾ ಆಗಕ್ಕೆ ಸ್ಟಾರ್ಟ್ ಆಗಿದೆ. So one or two days ಆಗ್ಬೋದು ಅಥವಾ ತ್ರೀ ಡೇಸ್ ಆಗ್ಬೋದು. ಒಬ್ರೊಬ್ರಿಗೆ ಎರಡ್ ಸಾವಿರ ರೂಪಾಯಿ ಮಾತ್ರ ಜಮಾ ಆಗಿದೆ, ಕೆಲವರಿಗೆ ನಾಲ್ಕು ಸಾವಿರ ಕೂಡ ಕ್ರೆಡಿಟ್ ಆಗಿದೆ. ಸೊ ನನ್ನ ವಿಡಿಯೋವನ್ನ ನೋಡಿದವರಲ್ಲಿ ನಾನು ನೋಡಿದ ಪ್ರಕಾರ ಏಳು ಎಂಟು ಜನಕ್ಕೆ gruhalakshmiyojane ಹನ್ನೊಂದು ಮತ್ತೆ ಹನ್ನೆರಡು ಕಂತಿನ ಹಣ ಬಂದಿದೆ. ಕೆಲವರಿಗೆ ಹನ್ನೊಂದು ಕಂತು ಮಾತ್ರ ಕ್ರೆಡಿಟ್ ಆಗಿದೆ, ಕೆಲವರಿಗೆ ಹನ್ನೆರಡು ಕಂತು ಕ್ರೆಡಿಟ್ ಆಗಿದೆ. ಅಂದ್ರೆ ನೀವು ಯೋಚನೆ ಮಾಡ್ಬೋದು, ಹಣವನ್ನ ಬಿಡುಗಡೆ ಮಾಡಿದ್ದಾರೆ ಸರ್ಕಾರ ಅಂತ. ನಿಮ್ಗೂ ಕೂಡ ಬಂದಿರತ್ತೆ. ದಯವಿಟ್ಟು ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ನ ಚೆಕ್ ಮಾಡ್ಕೊಳ್ಳಿ. ಯಾಕಂದ್ರೆ ಎಷ್ಟೋ ಕಡೆಯಲ್ಲಿ ಈಗ ಸರ್ವರ್ ಎರೋ ಇರೋದ್ರಿಂದ ನೀವು ನೋಡ್ತಾ ಇರ್ಬೋದು, ಸಾಕಷ್ಟು ಕಡೆ ಊರುಗಳಲ್ಲಿ ಮಳೆ ಇದೆ. ಈ ಟೆಕ್ನಿಕಲ್ ಇಶ್ಯೂಗಳಿಂದ ಕೆಲವೊಂದು ಕಡೆಯಲ್ಲಿ ಮೆಸೇಜ್ ಹೋಗುವಂಥದ್ದು ಡಿಲೇ ಆಗ್ಬೋದು, ಈ ತರ ಆಗತ್ತೆ. ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ನ ಚೆಕ್ ಮಾಡ್ಕೊಳ್ಳಿ, ನಿಮ್ಗೆ ಹಣ ಬಂದಿರೋದು ಗೊತ್ತಾಗತ್ತೆ. ಅದ್ರ ಜೊತೆಗೆ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಯಾವುದೇ ಯೋಜನೆಗಳನ್ನ ಸರ್ಕಾರ ಕ್ಯಾನ್ಸಲ್ ಮಾಡಲ್ಲ. ನಿಮ್ಗೆ ಯಾರು ಈ ತರ ಹೇಳಿದ್ರೆ ದಯವಿಟ್ಟು ಅವರಿಗೆ ಒಂದು ಮನವೊಲಿಸಿ, ಅಂದ್ರೆ ಅವರಿಗೆ ರಿಟರ್ನ್ ಆನ್ಸರ್ ಅನ್ನ ಕೊಡ್ಬೇಕು. ಯಾಕಂದ್ರೆ ಸುಮ್ನೆ ನೆಗೆಟಿವ್ ಕಮೆಂಟ್ ಮಾಡ್ತಾರೆ ಯೋಜನೆಗಳೇ ಕ್ಯಾನ್ಸಲ್ ಆಗಿದೆ ಅಂತ. ಎಷ್ಟೋ ಜನ ಪಾಪ ಮೆಸೇಜ್ ಮಾಡಿದ್ದಾರೆ, ನಮ್ದು ಮಂಡ್ಯ ಜಿಲ್ಲೆ, ಶಿವಮೊಗ್ಗ ಆಗಿರ್ಬೋದು, ದಾವಣಗೆರೆ ಆಗಿರ್ಬೋದು, ಹಾಗೇನೆ ಉಡುಪಿ ಆಗಿರ್ಬೋದು, ಕುಂದಾಪುರ ಆಗಿರ್ಬೋದು, ಹಾಗೇನೆ ನೀವು ನೋಡ್ತಿರ್ಬೋದು ಮೈಸೂರು ಆಗಿರ್ಬೋದು, ಬೆಂಗಳೂರು ಗ್ರಾಮಾಂತರ ಆಗಿರ್ಬೋದು, ಕಲಬುರಗಿ ಆಗಿರ್ಬೋದು, ಹಾಗೆ ಕೋಲಾರ ಆಗಿರ್ಬೋದು, ತುಂಬಾ ಜಿಲ್ಲೆಗಳಿಂದ ಕಮೆಂಟ್ ಮಾಡ್ತಾ ಇದ್ದಾರೆ ನಮ್ಗೆ ಜಿ ಹಣ ಬಂದಿಲ್ಲ ಅಂತ. ಆದ್ರೆ ಸೊ ಈ ಬಂದಿಲ್ಲ ಅನ್ನೋರ್ದು ಖಂಡಿತ ಅವರಿಗೆ ಅದರ ಬೆನಿಫಿಟ್ ಏನಂತ ಗೊತ್ತಿದೆ, ಹಾಗೇನೆ ಅವ್ರಿಗೆ ಎಷ್ಟು ನೀಡಿದೆ ಅನ್ನೋದು ಅರ್ಥ ಆಗುತ್ತೆ. ಯೋಜನೆ ಕ್ಯಾನ್ಸಲ್ ಆಗಿದೆ ಅಂತ ಹೇಳಿ ಸುಳ್ಳು ಪ್ರಚಾರ, ಸುಳ್ಳು ಕಮೆಂಟ್ಗಳನ್ನ ಮಾಡೋದು ದಯವಿಟ್ಟು ನಿಲ್ಲಿಸಿ. ಯಾವ ಯೋಜನೆಯು ಕೂಡ ಸರ್ಕಾರ ಕ್ಯಾನ್ಸಲ್ ಮಾಡಿಲ್ಲ. ಸೊ ನೀವೇ ಒಂದು ಸುಳ್ಳು ಸಂಗತಿಯನ್ನ ಹುಟ್ಟಿಸ್ಕೊಂಡ್ಬಿಟ್ಟು ಯೋಜನೆ ಕ್ಯಾನ್ಸಲ್ ಆಗಿದೆ ಅಂತ ಹೇಳಿ ಈ ರೀತಿ ನಿರ್ಧಾರವನ್ನ ಮಾಡಬೇಡಿ. ಇದರಿಂದ ತುಂಬಾ ಜನಕ್ಕೆ ಉಚಿತ ಎರಡು ಸಾವಿರ ಹಣದಿಂದ ಉಪಯೋಗ ಆಗಿರುವಂತವ್ರು ತುಂಬಾ ಜನ ಇದೆ. ಸ್ನೇಹಿತರೆ, ನಿಮ್ಗೆ ಉಪಯೋಗ ಆಗಿದ್ರೆ ಉಪಯೋಗ ಆಗಿದೆ ಅಂತ ಕಮೆಂಟ್ ಮಾಡಿ. ಯಾಕಂದ್ರೆ ನೆಗೆಟಿವ್ ಕಮೆಂಟ್ ಮಾಡೋರಿಗೆ ನಿಮಗೆ ಉಚಿತ ಎರಡು ಸಾವಿರದಿಂದ ಎಷ್ಟು ಉಪಯೋಗ ಆಗಿದೆ ಅನ್ನೋದು ಅವರಿಗೂ ಕೂಡ ಅರ್ಥ ಆಗ್ಬೇಕು ಅನ್ನೋದು ನನ್ನ ಒಪಿನಿಯನ್ನು. ಸೊ ನಿಮ್ಗೆ ಏನ್ ಅನ್ಸುತ್ತೆ ದಯವಿಟ್ಟು ತಿಳಿಸ್ಕೊಡಿ. ಹಾಗೆ gruhalakshmiyojane ಹಣ ಬಂದಿಲ್ಲ ಅಂದ್ರೆ ಯೋಚನೆ ಮಾಡಬೇಡಿ, ಒನ್ ಆರ್ ಟೂ ಡೇಸ್ ಅಲ್ಲಿ ಖಂಡಿತ ನಿಮ್ಗೆ ಹಣ ಸಿಗತ್ತೆ ಅಂತ ಹೇಳ್ತೀನಿ. ಸೊ ಈ ವಿಡಿಯೋದಲ್ಲಿ ಏನಾದ್ರು ಗೊಂದಲಗಳಿದ್ರೆ ಖಂಡಿತ ಕಮೆಂಟ್ ಮಾಡಿ, ನಾನು ಖಂಡಿತ ರಿಪ್ಲೈ ಮಾಡ್ತೀನಿ. ಹಾಗೆ ನೀವೇನಾದ್ರೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ರೆ ಪ್ರತಿ ಸರಿ ಹೇಳುವಾಗೆ Latha Naveen Kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಜೊತೆಗೆ ಚಾನಲ್ಗೆ ಸಪೋರ್ಟ್ ಮಾಡಿ. ಸೊ ಹಾಗೇನೆ ಸ್ನೇಹಿತರೆ, ತುಂಬಾ ಊರುಗಳಲ್ಲಿ ಮಳೆ ತುಂಬಾನೇ ಜಾಸ್ತಿ ಬರ್ತಿದೆ. ಮಳೆ ಇರ್ಬೋದು, ಗಾಳಿ ಇರ್ಬೋದು, ವಿಪರೀತವಾಗಿ ಬರ್ತಿದೆ. ಸೊ ದಯವಿಟ್ಟು ಯಾರು ನದಿಗಳಿಗೆ ಹಾಗೆ ಈಜುವಂತ ಪ್ರಯತ್ನವನ್ನ ಮಾಡಬೇಡಿ. ಹಾಗೆ ಈಗ ನೋಡ್ಬೋದು, ರಜೆ ಇದೆ, ಹಾಲಿಡೇಸ್ ಇದೆ. ನಾಳೆ ಮೊಹರಂ ಇರೋದ್ರಿಂದ ಸಾಕಷ್ಟು ಕಡೆಯಲ್ಲಿ ಇವತ್ತು ಸ್ಕೂಲ್ಗೆ ರಜೆಯನ್ನು ಕೊಟ್ಟಿದ್ದಾರೆ. ಟೂ ಡೇಸ್ ರಜೆ ಇದೆ ಅಂತ ಹೇಳಿ ಎಲ್ಲೂ ಮಕ್ಕಳನ್ನ ಟ್ರಿಪ್ಪಿಗೆ ಕರ್ಕೊಂಡು ಹೋಗುವಂಥದ್ದು ಅಥವಾ ನೀವೇ ಹೋಗುವಂತಹ ಕೆಲಸವನ್ನ ಮಾಡಲಿಕ್ಕೆ ಹೋಗಬೇಡಿ. ಯಾಕೆ ಅಂದರೆ ತುಂಬ ಕಡೆಯಲ್ಲಿ ಮಳೆ ಹೆಚ್ಚಾಗಿರೋದ್ರಿಂದ ನದಿ ತೀರಗಳಲ್ಲಿ ಎಷ್ಟೇ ಜಾಗೃತಿಯಿಂದ ಇದ್ರೂ ಕೂಡ ಸಾಲದು. ಈಗ ಟಿ ವಿಗಳನ್ನ ನೀವು ನೋಡ್ತಾ ಇರ್ಬೋದು, ಅಲ್ಲಿ ರೆಡ್ ಅಲರ್ಟನ್ನು ಕೊಟ್ಟಿದ್ರು ಕೂಡ ಜನ ಏನು ಮಾಡ್ತಾರೆ, ಈಜಕ್ಕಂತ ಹೋಗುವಂಥದ್ದು ಅಥವಾ ಫ್ರೆಂಡ್ಸ್ಗಳು ಹೋಗುವಂಥದ್ದು, ಈ ಥರ ಕೆಲಸವನ್ನ ಮಾಡ್ತಾ ಇದ್ದಾರೆ. ದಯವಿಟ್ಟು ಯಾರು ಕೂಡ ಹೋಗಬೇಡಿ ಮಳೆ ಮುಗಿಯೋವರೆಗೂ. ಸೊ ಅಂದರೆ ರೆಡ್ ಅಲರ್ಟ್ ಇರುತ್ತಲ್ವ, ಸೊ ಹಾಗಾಗಿ ಸೊ ನಿಮ್ಮ ಮಕ್ಕಳಿಗೆ ಸ್ಕೂಲಿಗೆ ರಜೆ ಇದೆ ಅಂತ ಹೇಳಿ ಮಕ್ಕಳು ಏನಾದ್ರು ಹೊರಗಡೆ ಹೋದರೆ ಅವ್ರ ಬಗ್ಗೆನೂ ಕಲ್ ಸ್ವಲ್ಪ ಜಾಗ್ರತೆಯನ್ನು ವಹಿಸಿ. ಯಾಕಂದರೆ ಅವರು ಹೋಗ್ಬೇಕು ಅಂತಿದ್ರು ಫ್ರೆಂಡ್ಸ್ಗಳು ಕರ್ಕೊಂಡು ಹೋಗೋದ್ರಿಂದ ಅನಾಹುತಗಳನ್ನು ನಾವು ತಪ್ಪಿಸ್ಬೋದು. ದಯವಿಟ್ಟು ಎಲ್ಲರೂ ಕೂಡ ಆದಷ್ಟು ಮನೆಯಲ್ಲೇ ಹುಷಾರಿಂದ ಇರಿ ಅಂತ ಹೇಳ್ತೀನಿ. ಈಗ ನೋಡ್ಬೋದು, ಇದು ಸಿಟ್ ಬೆಂಗಳೂರಲ್ಲಿ ಸ್ವಲ್ಪ ಕಡಿಮೆನೆ ಅಂತ ಹೇಳ್ಬೋದು. ಈಗ ಹಳ್ಳಿಗಳಲ್ಲಿ ನೀವು ನೋಡ್ತಾ ಇರ್ಬೋದು, ಮಂಗಳೂರು ಬೀಚ್ ಆಗಿರ್ಬೋದು, ಬೇರೆ ಬೇರೆ ಬೀಚ್ಗಳಲ್ಲಿ ಈ ಥರ ಪ್ರಮಾಣ ಹೆಚ್ಚಾಗ್ತಾ ಇದೆ. ಸೊ ಹಾಗೇನೆ ನಾವು ಎಷ್ಟು ಹುಷಾರಾಗಿದ್ರು ಕೂಡ ಸಾಲದು ಅಂತ ಹೇಳ್ತೀನಿ. ಆದಷ್ಟು ಮನೆಯಲ್ಲಿ ಎಲ್ಲರೂ ಕೂಡ ಸೇಫ್ಟಿಯಿಂದ ಇರಿ ಅಂತ ನಾನು ಕೂಡ ಹೇಳ್ಕೊತೀನಿ ಸ್ನೇಹಿತರೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಸೊ ನಿಮ್ಮ ಊರಿನಲ್ಲಿ ಮಳೆ ಬರ್ತಿದೆಯಾ ಇಲ್ಲ ಅಂತ ಕಮೆಂಟ್ ಮಾಡಿ ಸ್ನೇಹಿತರೆ. ಸೊ ಬೆಂಗಳೂರಲ್ಲಂತೂ ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ, ಜೊತೆಗೆ ಗಾಳಿ ಕೂಡ ಬೀಸ್ತಾ ಇದೆ. ಸೊ ಇನ್ನು ಬೆಂಗಳೂರಲ್ಲಿ ಹೆಂಗಿರ್ಬೇಕಂದ್ರೆ ಊರ್ ಸೈಡಲ್ಲಿ ಇನ್ನು ಎಷ್ಟಿರುತ್ತೆ ಅಲ್ವಾ. ಸೊ ಅದರಲ್ಲೂ ನಮ್ಮ ಊರು ಶಿವಮೊಗ್ಗದ ಮಲೆನಾಡು. ಸೊ ಅಲ್ಲಂತೂ ಸಿಕ್ಕಾಪಟ್ಟೆ ಮಳೆ, ಸಿಕ್ಕಾಪಟ್ಟೆ ಗಾಳಿ ಬೀಸ್ತಾ ಇದೆ. ಸೊ ಕರೆಂಟ್ ಇಲ್ಲದೆ ಒಂದು ಟೂ ಡೇಸ್ ತ್ರೀ ಡೇಸ್ ಆಗೇ ಆಗುತ್ತೆ. ಈಗ ಗೊತ್ತಿರುತ್ತೆ ಹಳ್ಳಿಯಲ್ಲಿ ಇರೋರಿಗೆ ಯಾವ ಥರ ಇರುತ್ತೆ ಊರಿನ ವಾತಾವರಣ ಅಂತ. ಸೊ ನಮ್ಮ ಊರಲ್ಲಿ ಪ್ರೆಸೆಂಟಾಗಿ ಆ ರೀತಿ ಇದೆ. ಸೊ ಇಲ್ಲಿ ಬೆಂಗಳೂರಲ್ಲಿ ಸ್ವಲ್ಪ ಗಾಳಿ ಬರ್ತಾ ಇದೆ, ಹಾಗೆ ಮಳೆ ಕೂಡ ಬರ್ತಾ ಇದೆ. ಬಟ್ ಯಾವುದೇ ರೀತಿ ಕರೆಂಟ್ ಅಂತೂ ಹೋಗಲ್ಲ ಬೆಂಗಳೂರಲ್ಲಿ. ಸೊ ಇಲ್ಲಿ ಹಳ್ಳಿಗಳಲ್ಲಿ ನೀವು ನೋಡ್ಬೋದು, ಶಿವಮೊಗ್ಗದಿಂದ ಸ್ವಲ್ಪ ಒಳಗೆ ನಮ್ಮ ಹಳ್ಳಿ, ಅಲ್ಲೆಲ್ಲ ಸ್ವಲ್ಪ ಜಾಸ್ತಿನೇ ಮಳೆ, ಹಾಗೆ ಗಾಳಿ ಕೂಡ ಬೀಸ್ತಾ ಇದೆ, ಕರೆಂಟ್ ಕೂಡ ಬರ್ತಾ ಇಲ್ಲ, ಹಾಗೆ ನೆಟ್ವರ್ಕ್ ಸಮಸ್ಯೆ ಕೂಡ ಹೆಚ್ಚಾಗ್ತಾ ಇದೆ. ನೀವು ಯಾರಾದರೂ ಶಿವಮೊಗ್ಗದವರು, ಸಾಗರ, ಸೊರಬ ಹಾಗೆ ಈಗ ಊರಿನವರು ಇದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ನಾನು ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ಹಾಗೆ ದಯವಿಟ್ಟು ನನ್ನ ಇನ್ಸ್ಟಾಗ್ರಾಮಲ್ಲೂ ಕೂಡ ಫಾಲೋ ಮಾಡಿ, ಲತಾ ನವೀನ್ ನೈನ್ ಅಂತ ಇದೆ, ದಯವಿಟ್ಟು ಹೋಗಿ ಫಾಲೋ ಮಾಡಿ. ಸೊ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸೋಣ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.